Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ವಾರ್ಡನ್ ನನ್ಗೆ ಹಳೆದೆಲ್ಲ ನೆನಪಾಗಿದೆ, ಅವತ್ತು ಏನಾಯ್ತಂದ್ರೆ ಅಂತ ಏನೋ ಹೇಳಕ್ ಬರ್ತಾರೆ. ಅಷ್ಟ್ರಲ್ಲಿ ವೇದ ಡಾಕ್ಟರ್ ಹೇಳಿದ್ ನೆನ್ಪ್ ಮಾಡ್ಕೊಂಡು ಇವಾಗ ಯಾಕದೆಲ್ಲ, ನೀವ್ ಆರಾಮಾಗಿ ರೆಸ್ಟ್ ಮಾಡಿ ಅಂತೇಳಿ ವಾರ್ಡನ್ಗೆ ಸಮಾಧಾನ ಮಾಡಿ ನೀರ್ ಕುಡಿಸ್ತಾಳೆ. ಯಾವ ಜನ್ಮದಲ್ಲಿ ನೀನ್ ನನ್ ಮಗಳಾಗಿದ್ಯೋ ಏನೋ ಅಂತ ವಾರ್ಡನ್ ಕೇಳ್ತಾರೆ. ಅಲ್ಲಮ್ಮ, ಬರೀ ಎತ್ತಿದ್ರೆ ಮಾತ್ರ ಅಮ್ಮ ಆಗ್ಬೇಕಾ? ಎತ್ತಿ ಆಡ್ಸಿದ್ರು ಅಮ್ಮನೇ ಅಲ್ವಾ? ತಾಯಿ ಇಲ್ದೇ ಇರೋ ನಂಗೆ ಇದೇ ಕೈನಲ್ಲಿ ಕೈ ತುತ್ತು ಕೊಟ್ಟಿದ್ದೀರಾ, ನೀವು ನನಗೆ ದೇವ್ರ ಸಮಾನ ಅಮ್ಮ ಅಂತ ವೇದ ಹೇಳ್ತಾಳೆ. ಆ ಮಾತ್ ಕೇಳಿ ವಾರ್ಡನ್ಗೆ ತುಂಬಾನೇ ಖುಷಿ ಆಗುತ್ತೆ. ವೇದ, ಆ ಮನೆಯವ್ರು ನಿನ್ನನ್ನ ಚೆನ್ನಾಗ್ ನೋಡ್ಕೋತಾ ಇದಾರಾ ಅಂತ ವಾರ್ಡನ್ ಕೇಳ್ತಾರೆ. ಚೆನ್ನಾಗ್ ನೋಡ್ಕೋತಾ ಇದಾರ, ನನ್ನನ್ನ ತಲೆ ಮೇಲೆ ಒರ್ಸ್ಕೊಂಡು ಮೆರಿಸ್ತಾ ಇದಾರಮ್ಮ. ಅದ್ರಲ್ಲೂ ಅಮ್ಮ ಇದಾರಲ್ಲ, ಅವ್ರು ಮಾಡಿದ ಅಡ್ಗೆ ಏನಾದ್ರು ತಣ್ಣಗಾಗ್ಬಿಟ್ರೆ ಅದನ್ನ ಬಿಸಿ ಮಾಡಿ ಬಡ್ಸೋವರೆಗೂ ಅವ್ರ ಸಮಾಧಾನ ಆಗಲ್ಲ. ಇನ್ನು ಪಪ್ಪ ಅಂತೂ ನೆಕ್ಸ್ಟ್ ಲೆವೆಲ್ ಅಮ್ಮ. ನಾನು ಅಂಗಡಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಮಳೆ ಏನಾದ್ರು ಬರ್ತಾ ಇದ್ರೆ ಕೊಡೆ ಇಟ್ಕೊಂಡು ರಸ್ತೆಗೆ ಬಂದ್ಬಿಡ್ತಾರೆ. ಒಟ್ನಲ್ಲಿ ನಾನಂತೂ ತುಂಬಾ ಪುಣ್ಯ ಮಾಡಿದೀನಿ ಅಂತ ವೇದ ಹೇಳ್ತಾಳೆ. ಹೇಗೋ ನೀನ್ ಖುಷಿಯಾಗಿದ್ರೆ ಅಷ್ಟೇ ಸಾಕಮ್ಮ ನಂಗೆ. ನಾನಂತೂ ನನ್ನ ಆಶ್ರಮನ ಅಲ್ಲಿನ ಜನನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದೀನಿ ವೇದ ಅಂತ ವಾರ್ಡನ್ ಹೇಳ್ತಾರೆ. ಅಮ್ಮ, ಏನೋ 4 ದಿನ ಅಷ್ಟೇ ಡಿಸ್ಚಾರ್ಜ್ ಮಾಡ್ಬಿಡ್ತಾರಂತೆ ಅಂತ ವೇದ ಹೇಳ್ತಾಳೆ. ವೇದ, ಜಾನ್ಕಮ್ನಗೆ ನಾನು ಹುಷಾರಾದೆ ಅಂತ ಹೇಳ್ಬಿಡ್ತೀಯಾ? ಈ ವಿಚಾರ ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಅವ್ರು ತುಂಬಾನೇ ಖುಷಿ ಪಡ್ತಾರೆ ಅಂತ ವಾರ್ಡನ್ ಹೇಳ್ತಾರೆ. ನಾನೇ ಖುದ್ದಾಗಿ ಹೋಗೋರ್ಗೆ ಎಲ್ಲಾನು ಹೇಳ್ತೀನಮ್ಮ, ನನಗೂ ಅವ್ರನ್ನ ತುಂಬಾನೇ ನೋಡ್ಬೇಕಂತ ಅನಿಸ್ತಾ ಇದೆ. ಅದು ಅಲ್ದೆ ಇವತ್ತು ಮುಖ್ಯವಾದ ದಿನ ಬೇರೆ ಅಂತ ವೇದ ಹೇಳ್ತಾಳೆ. ಹೌದಮ್ಮ ವೇದ, ನಾನಲ್ಲಿ ಇಲ್ದೇ ಇರೋದು ತುಂಬಾನೇ ಬೇಜಾರಾಗ್ತಾ ಇದೆ ಅಂತ ವಾರ್ಡನ್ ಹೇಳ್ತಾರೆ. ನೋಡಿ ಅಮ್ಮ, ಸದ್ಯಕ್ಕೆ ನೀವ್ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ಬೇಗನೆ ಗುಣ ಆಗ್ಬಿಡಿ. ನಿಮ್ಮನ್ನ ಮೊದ್ಲಿನ ತರ ನೋಡಕ್ಕೆ ನಾನಂತೂ ತುಂಬಾನೇ ಕಾಯ್ತಾ ಇದ್ದೀನಮ್ಮ ಅಂತ ವೇದ ಹೇಳ್ತಾಳೆ. ಎಷ್ಟು ಒಳ್ಳೆ ಹುಡುಗಿ ನೀನು, ಆ ದೇವ್ರು ನಿಂಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟ ಅಂತ ವಾರ್ಡನ್ ಹೇಳ್ತಾರೆ. ಅದೆಲ್ಲ ಏನಿಲ್ಲ ಅಮ್ಮ, ನಾನ್ ಖುಷಿಯಾಗಿದ್ದೀನಿ ಅಂತ ಹೇಳದ್ನಲ್ಲ ಅಂತ ವೇದ ಹೇಳ್ತಾಳೆ. ಏನೇ ಇದ್ರೂನು ಸಂಗಾತಿ ಜೊತೆಲಿರೋ ತರ ಆಗಲ್ವಲ್ಲಮ್ಮ ಅಂತ ವಾರ್ಡನ್ ಹೇಳ್ತಾರೆ. ನನ್ ಜೀವನದ ಅನುಭವಗಳೇ ನಂಗ್ ಸಂಗಾತಿ, ಅದ್ ಬಿಟ್ರೆ ಇನ್ ಯಾವ ಸಂಗಾತಿ ಬಗ್ಗೆನೂ ನಾನು ಯೋಚನೆ ಮಾಡಲ್ಲ. ಸರಿ ಬಿಡಿ, ನೀವ್ ಇವಾಗ ರೆಸ್ಟ್ ಮಾಡಿ ಅಂತೇಳಿ ವೇದ ಹೊರಗಡೆ ಬಂದು ವಿಕ್ರಮ್ಗೆ ಫೋನ್ ಮಾಡ್ತಾಳೆ. ಹೇ ವಿಕ್ರಮ್, ಎಲ್ಲಿದ್ಯಾ ಅಂತ ವೇದ ಕೇಳ್ತಾಳೆ. ರಾತ್ರಿ ಎಲ್ ಬಿತ್ಕೊಂಡಿದ್ನೋ ಅಲ್ಲೇ ಇದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಓ, ಏನು ಎಲ್ಲೂ ಹೋಗ್ತಾನೆ ಇಲ್ಲ, ಮೂರೊತ್ತು ಮನೇಲೇ ಇರ್ತಿರಲ್ಲ, ಯಾರಿಗಾದ್ರೂ ಹೊಡಿಯೋದು, ಜಗಳ ಮಾಡೋದು, ಕಿರಿಕ್ ಮಾಡೋದು ಇದನ್ನೆಲ್ಲ ಮಾಡ್ತಾ ಇಲ್ವಾ ಅಂತ ವೇದ ಕೇಳ್ತಾಳೆ. ಏನು ಬೆಳಿಗ್ಗೆ ಬೆಳಿಗ್ಗೆನೆ ಕಾಲ್ ಎಳಿತಾ ಇದೀಯಾ ನಂಗೆ ಅಂತ ವಿಕ್ರಮ್ ಹೇಳ್ತಾನೆ. ನೀನಿರೋ ಹೈಟ್ಗೆ ಕಾಲ್ ತಾನೇ ಎಳಿಯಕ್ಕಾಗೋದು, ನಿನ್ ಜುಟ್ಟೇನಾದ್ರೂ ಎಳಿಯಕ್ಕಾಗುತ್ತಾ? ಅಪ್ಪ ಸದ್ಯ ಕೊನೆಗೂ ಗೂಬೆ ನಕ್ಬಿಡ್ತು. ಇವಾಗ ನಾನು ಹೇಳದ್ನ ಕೇಳಿಸ್ಕೊ, ಮಂಗನ್ ತರ ಕೋಪ ಮಾಡ್ಕೊಳ್ಳೋದ್ ಬಿಟ್ಟು ನಾನು ಎಲ್ಗೋ ಹೋಗ್ಬೇಕಾಗಿತ್ತು, ನನ್ ಜೊತೆ ಬರ್ತೀಯಾ ಅಂತ ವೇದ ಕೇಳ್ತಾಳೆ. ಹಾ ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏನೋ ಲಂಬು, ಎಲ್ಲಿಗೆ ಅಂತ ಕೇಳಲ್ವಾ ನೀನು ಅಂತ ವೇದ ಹೇಳ್ತಾಳೆ. ನೀನ್ ಕರೆದ್ರೆ ಯಾವ ಕಾಡಿಗ್ ಬೇಕಾದ್ರೂ ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ, ನನ್ ಜೊತೆನೆ ಕಾಡ್ ಪ್ರಾಣಿ ಇದೆ, ಇನ್ನು ಕಾಡ್ಗೆಲ್ಲ ಏನು ಕೇಳು ಅಂತ ವೇದ ಹೇಳ್ತಾಳೆ. ಏ ಜಾಸ್ತಿ ಕಾಲೆಳಿಬೇಡ, ನನ್ಗೇನಾದ್ರೂ ಕೋಪ ಬಂದ್ರೆ ಕಾಲ್ ಕಟ್ ಮಾಡ್ಬೇಕಾಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಏನಂತೆ, ರೌಡಿಸಂ ಬಿಟ್ಟಿದ್ದೀನಿ ಅಂತ ತಾನೆ ಇದನ್ನ ಬಿಟ್ಟಿರೋದ್ ನೀನು, ನೋಡ್ದ ನೀನು ಅಂತ ವೇದ ಹೇಳ್ತಾಳೆ. ಕಾಲಂದ್ರೆ ನಡಿಯೋ ಕಾಲಲ್ಲಮ್ಮ, ಫೋನ್ ಕಾಲು ಅಂತ ವಿಕ್ರಮ್ ಹೇಳ್ತಾನೆ. ಹೋ ಆಗ ಏನಾದ್ರೂ ಬೇರೆ ಹೇಳಿದ್ರೆ ನಿಂಗೆ ಇರ್ತಾ ಇತ್ತು. ನಾನು ಇಲ್ಲಿ ವಾರ್ಡನ್ ನೋಡಕ್ಕೆ ಹಾಸ್ಪಿಟಲ್ ಬಂದಿದ್ದೀನಿ ಅಂತ ವೇದ ಹೇಳ್ತಾಳೆ. ಸರಿ ಅಲ್ಲೇ ಇರು, ನಾನೇ ಬಂದ್ ಪಿಕ್ ಮಾಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ಬೇಡ, ನಾನು ಇವಾಗ ಅಂಗಡಿಗೆ ಹೋಗ್ತೀನಿ, ನೀನ್ ಅಲ್ಲೇ ಬಾ, ಅಲ್ಲಿ ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡೋದೆಲ್ಲ ಕೆಲ್ಸ ಇದೆ ಅಂತ ವೇದ ಹೇಳ್ತಾಳೆ. ಬಟ್ಟೆ ಪ್ಯಾಕ ಯಾರ್ಗೆ ಅಂತ ವಿಕ್ರಮ್ ಕೇಳ್ತಾನೆ. ಹೇಳ್ತೀನಿ ಬಾರೋ, ನೋಡು ಮೊದ್ಲೇ ನೀನು ಬೇಜಾರಾಗಿದ್ಯಾ, ನೀನೇನಾದ್ರೂ ಅಲ್ಲಿಗೆ ಬಂದ್ರೆ ನಿನ್ ಮನ್ಸ್ಗೂ ತುಂಬಾನೇ ಖುಷಿ ಆಗುತ್ತೆ, ಅಲ್ಲಿ ನಂತರ ನಿಂತರ ಜೀವಗಳು ತುಂಬಾನೇ ಇದಾವೆ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳಿ ವಿಕ್ರಮ್ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ವಿಕ್ರಮ್ ಅಮ್ಮನ ಫೋಟೋ ನೋಡ್ತಾ ದಾಮೋದರ್ ಹೇಳಿದ್ದೆಲ್ಲ ನೆನ್ಪ್ ಮಾಡ್ಕೊಂಡು ಇಷ್ಟ ಆದವ್ರ ಮುಂದೆ ಎಷ್ಟೇ ಕೋಪ ಇದ್ರು ಕರ್ಗಿ ಮಂಜಾಗ್ ಹೋಗ್ಬಿಡುತ್ತೆ ಅಂತ ವಿಕ್ರಮ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದಾಮೋದರ್ ಬಂದು ವಿಕ್ರಮ್ ಎಲ್ಲಿಗೆ ಹೊರಟಿದ್ದು ಅಂತ ಕೇಳ್ತಾರೆ. ಸ್ವಲ್ಪ ಕೆಲ್ಸ ಇದೆ ಪಪ್ಪ ಅಂತ ವಿಕ್ರಮ್ ಹೇಳ್ತಾನೆ. ಎಂತಕ್ಕೆ ಮುಖ ಕೊಟ್ ಮಾತಾಡ್ತಾ ಇಲ್ಲ, ಅಮ್ಮನ ಬಗ್ಗೆ ಹೇಳಿದ್ದು ಬೇಜಾರಾಯ್ತಾ ಅಂತ ಅಂತ ದಾಮೋದರ್ ಕೇಳ್ತಾರೆ. ಬಿಟ್ಟೋಗಿರೋದು ಅವ್ರ ತಾನೆ, ನಿಮ್ಮೇಲೆ ಯಾಕೆ ನಾನ್ ಕೋಪ ಮಾಡ್ಕೊಳ್ಳಿ, ನೀವೇನ್ ತಪ್ಪು ಮಾಡಿದೀರಾ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಾದ್ರೆ ಕೋಪ ಇಲ್ವಾ ಅಂತ ದಾಮೋದರ್ ಕೇಳ್ತಾರೆ. ತಾಯಿ ಬಿಟ್ಟೋಗಿರೋದ್ ನಮ್ಮನ್ನ, ಹೆಗ್ಲಲ್ ಕೂರ್ಸ್ಕೊಂಡು ಬೆಳೆಸ್ಕೊಂಡ್ ಬಂದಿರೋದ್ ನೀವು, ಕಷ್ಟಪಟ್ಟವ್ರು ನೀವು, ತ್ಯಾಗ ಮಾಡ್ದವ್ರು ನೀವು, ನಿಮ್ ತ್ಯಾಗಕ್ಕೆ ಬೆಲೆ ಕಟ್ಟಕ್ ಆಗಲ್ಲ ಪಪ್ಪ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ ಬಾಯಿನಲ್ಲಿ ಮಾತ್ಗಳನ್ನ ಕೇಳಿ ತುಂಬಾನೇ ಸಂತೋಷ ಆಯ್ತು, ನೀನು ನಿನ್ ಅಮ್ಮನ್ ಮುಖ ನೋಡಿ ಎಲ್ಲಿ ಕರಗ್ ಬಿಡ್ತೀಯಾನೋ ಭಯ ಇತ್ತು ಅಂತ ದಾಮೋದರ್ ಹೇಳ್ತಾರೆ. ಹೃದಯನೇ ಕಲ್ ಮಾಡ್ಕೊಂಡು ಹೋದವ್ರಿಗೆ ನಾವ್ಯಾಕ್ ಕರಗ್ಬೇಕು ಪಪ್ಪ ಅಂತ ವಿಕ್ರಮ್ ಹೇಳ್ತಾನೆ. ಬರೀ ಕರಗದೆ ಇರೋದ್ ಮಾತ್ರ ಅಲ್ಲ, ಅವಳಿಗೋಸ್ಕರ ನೀನು ಕೊರಗ್ಲೂಬಾರ್ದು, ಅವಳ ಮೇಲಿರೋ ಹಠಕ್ಕೆ ಚೆನ್ನಾಗ್ ಬದುಕ್ಬೇಕು ನೀನು. ವಿಕ್ರಮ್ ನೀನ್ ಬದ್ಲಾಗೋದಿಲ್ಲ ತಾನೆ, ನೀನು ನಿನ್ನ ಅಮ್ಮನಿಂದ ಹೋಗಲ್ಲ ತಾನೆ ಅಂತ ದಾಮೋದರ್ ಕೇಳ್ತಾರೆ. ಅದೆಲ್ಲ ಮುಗ್ದೋಗಿರೋ ಕತೆ ಪಪ್ಪ, ಅದ್ರ ಬಗ್ಗೆ ಮಾತ್ ಬೇಡ ಅಂತೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ವೀರ ವಿಕ್ರಮನ್ಗೆ ಅವ್ರ ಅಮ್ಮನ್ ಮೇಲೆ ದ್ವೇಷ ಸ್ಟಾರ್ಟ್ ಆಗಿದೆ ಅಂತ ದಾಮೋದರ್ ಹೇಳ್ತಾರೆ. ಅಮ್ಮ ಅಂದ್ರೆ ಜೀವ ಬಿಡೋ ಮಗ ಅವನು, ಇವನ್ಗೆ ದ್ವೇಷನ, ನಾನಿದನ್ನೆಲ್ಲ ನಂಬಲ್ಲ ಅಂತ ವೀರ ಹೇಳ್ತಾನೆ. ಮತ್ತೆ ಈಗ ಅವ್ನು ಆಡಿದ ಮಾತ್ಗಳು ಅಂತ ದಾಮೋದರ್ ಹೇಳ್ತಾರೆ. ದ್ವೇಷದ ಮಾತಲ್ಲ ಪಾಪ, ಅದು ಕೋಪದ ಮಾತಷ್ಟೇ ಅಂತ ವೀರ ಹೇಳ್ತಾನೆ. ನಾನಿವಾಗ ಅವನ್ ಮನ್ಸ್ನಲ್ಲಿ ಹುಳಿ ಹಿಂಡಿದೀನಿ, ಅದಿವಾಗ ಹೊಡಿತದೆ. ಅವನ್ ಮನ್ಸ್ನಲ್ಲಿ ಅವ್ರ ಅಮ್ಮನ್ ಬಗ್ಗೆ ವಿಷದ ಬೀಜ ಬಿತ್ತಿದೀನಿ, ಅದು ಎಮ್ಮರವಾಗಿ ಬೆಳೆಯುತ್ತೆ ಅಂತ ದಾಮೋದರ್ ಹೇಳ್ತಾರೆ. ನೀವು ಹುಳಿ ಹಿಂಡಿದ ತಕ್ಷಣ ಒಡೆದೋಗೋದಕ್ಕೆ ಅವನ್ ಮನ್ಸು ಹಾಲಲ್ಲ ಪಾಪ, ಅಮ್ಮನ್ ವಿಷಯದಲ್ಲಿ ಅವನ್ ಮನ್ಸು ಸಿಹಿ ಪಾಕ ಇದ್ದಂಗೆ. ನೀವ್ ಹಿಂಡೋ ಒಂದನಿ ಕಹಿಗೆ ಅವನ್ ಮನ್ಸ್ನಲ್ಲಿರೋ ಅಮ್ಮನ್ ಮೇಲಿನ ಪ್ರೀತಿನ ನುಂಗೋಷ್ಟು ಶಕ್ತಿ ಇಲ್ಲ ಅಂತ ವೀರ ಹೇಳ್ತಾನೆ. ಇಲ್ಲ, ಹಾಗಾಗೋದಕ್ಕೆ ಬಿಡೋದಿಲ್ಲ ನಾನು ಅಂತ ದಾಮೋದರ್ ಹೇಳ್ತಾರೆ. ನೋಡಿ ಪಾಪ, ನಿಮ್ಗೆ ಕೇಳೋದಕ್ ಕಷ್ಟ ಆಗ್ಬಹುದು, ಆದ್ರೆ ಇದೇ ಸತ್ಯ. ಇವತ್ತಲ್ಲ ನಾಳೆ ನಿಮ್ಮನ್ನ ಬಿಟ್ಟೋಗ್ಬೋದೇ ಹೊರ್ತು ಅಮ್ಮನ ಅವನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ವೀರ ಹೇಳ್ತಾನೆ. ಅವನ್ ನನ್ಗೆ ನಿಯತ್ತಾಗಿದ್ದಾನೆ, ಅವನ್ ನನ್ ಮಾತಿನ ಮೀರಿ ಎಲ್ಲಿಗೂ ಹೋಗೋದಿಲ್ಲ ಅಂತ ದಾಮೋದರ್ ಹೇಳ್ತಾರೆ. ನೋಡಿ ಪಾಪ, ಕರ್ಣ ದುರ್ಯೋಧನ್ಗೆ ತುಂಬಾ ನಿಯತ್ತಾಗೇ ಇದ್ದ, ಆದ್ರೆ ಏನ್ ಮಾಡ್ದ, ಒಂದೇ ಒಂದ್ ತುತ್ತು ಅನ್ನ ಹಾಕ್ತಿರೋ ಕುಂತಿ ವಾತ್ಸಲ್ಯಕ್ಕೆ ಮರಳಾದ, ಕೊಟ್ಬಾಣನ ಮತ್ತೆ ತೊಡೋದಿಲ್ಲ ಅಂತ ಮಾತ್ ಕೊಟ್ಟ, ತನ್ನ ಶತ್ರುಗಳನ್ನೇ ಗೆಲ್ಲಿಸ್ದ. ಅವತ್ತು ಅವನ್ ಕೊಟ್ಟ ಮಾತು ದುರ್ಯೋಧನ್ಗೆ ಮುಳುವಾಯ್ತು. ಇವತ್ತು ನೀವು ಅವನ್ ಮೇಲೆ ಇಟ್ಟಿರೋ ನಂಬಿಕೆ ನಿಮ್ಗೆ ಮುಳುವಾಗ್ತಾ ಇದೆ. ಅವ್ನ್ ಯಾವತ್ತೂ ಇಲ್ಲಿ ಇರೋನಲ್ಲ, ತಾಯಿನ ಹುಡಿಕೊಂಡು ಹೋಗವ್ನೆ ಅಂತ ವೀರ ಹೇಳ್ತಾನೆ. ಸಾಕ್ ನಿಲ್ಲಿಸ್ತೀಯಾ ನೋಡು, ವಿಕ್ರಮ್ ಯಾವತ್ತೂ ಸುಳ್ಳು ಹೇಳೋನಲ್ಲ, ಅದ್ರಲ್ಲೂ ನಂಗಂತೂ ಸುಳ್ಳು ಹೇಳೋದೇ ಇಲ್ಲ. ಅವ್ನು ನನ್ನನ್ನು ಯಾವ್ದೇ ಕಾರಣಕ್ಕೂ ಬಿಟ್ಟೋಗೋದಿಲ್ಲ, ಬಿಟ್ಟೋಗೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ದಾಮೋದರ್ ಎಳೆಯಲಿಂದ ಹೋಗ್ತಾರೆ. ಈ ಕಡೆ ವೇದ ಬಟ್ಟೆ ಎಲ್ಲಾನು ಪ್ಯಾಕ್ ಮಾಡ್ತಾ, ಇವತ್ತು ನಾನ್ ಬೆಳ್ದಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಇರೋರೆಲ್ಲ ನನ್ ರಕ್ತ ಹಚ್ಕೊಂಡು ಬೆಳಿದೇ ಇರಬಹುದು, ಆದ್ರೆ ನನ್ ಕಷ್ಟ ಸುಖನ ಹಂಚ್ಕೊಂಡಿರೋರು ನನ್ ಸಂಬಂಧಿಕರು ಅಂತ ವೇದ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ ಬರ್ತಾನೆ. ಹೇ ಬೇತಾಳ, ಗುಡ್ ಮಾರ್ನಿಂಗ್ ಅಂತ ವಿಕ್ರಮ್ ಹೇಳ್ತಾನೆ. ಏನಪ್ಪಾ ಕಣ್ಣಲ್ಲಿರೋ ಧೂಳೆಲ್ಲ ಹೋಯ್ತಾ ಅಂತ ವೇದ ಹೇಳ್ತಾಳ. ಧೂಳೆಲ್ಲ ನೆನ್ನೆ ರಾತ್ರಿ ನೀನೇ ಬಂದ್ ತೆಗ್ದಲ್ಲ, thanks ಬೇತಾಳ, ನೀನ್ ನೆನ್ನೆ ಬರ್ದೇ ಹೋಗಿದ್ದಿದ್ರೆ ನಾನು ಏನಾಗ್ತಾ ಇದ್ನೋ ನಂಗೆ ಗೊತ್ತಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಫ್ರೆಂಡ್ಸ್ ಅಂದ್ರೆ ಹಾಗೆ ಅಲ್ವಾ, ಒಬ್ರು ಕಷ್ಟ ಸುಖಕ್ಕೆ ಆಗ್ಲೇಬೇಕು ಅಂತ ವೇದ ಹೇಳ್ತಾಳೆ. ಅಂದಾಗೆ ನಾನು ಅಷ್ಟು ನೋವಿನಲ್ಲಿದ್ದೆ ಅಂತ ನಿಂಗೆ ಹೆಂಗ್ ಗೊತ್ತಾಯ್ತು ಅಂತ ವಿಕ್ರಮ್ ಹೇಳ್ತಾನೆ. ಫಂಕ್ಷನ್ ನಲ್ಲಿ ನಿನ್ ಕಣ್ಣೀರ್ ನೋಡೇ ಗೊತ್ತಾಯ್ತು ನಂಗೆ, ನಿನ್ನ ಅಮ್ಮನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದೀಯಾ ಅಂತ. ಅಲ್ಲ, ಬೇರೆಯವ್ರ ಅಮ್ಮನ್ನೇ ನೋಡಿ ನೀನ್ ಅಷ್ಟೊಂದ್ ಫೀಲ್ ಆದೆ, ಇನ್ನು ನಿನ್ನಮ್ಮ ನಿನ್ ಕಣ್ಣೆದುರುಗಡೆ ಬಂದ್ರೆ ಅದ್ ಹೇಗ್ ಆಡ್ತೀಯೋ ಏನೋ. ವಿಕ್ರಮ್, ನಿನ್ನಮ್ಮ ಆದಷ್ಟು ಬೇಗ ನಿನ್ ಕಣ್ಮುಂದೆ ಬರ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ ಕಣೋ ಅಂತ ವೇದ ಹೇಳ್ತಾಳೆ. ಆ ಮಾತ್ ಕೇಳಿ ವಿಕ್ರಮ್ ತುಂಬಾನೇ ಬೇಜಾರಾಗ್ತಾನೆ. ಏ ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ವೇದ ಕೇಳ್ತಾಳೆ. ಏನಿಲ್ಲಪ್ಪ, ಅಂದಾಗ ಎಷ್ಟೊಂದ್ ಬಟ್ಟೆ ಪ್ಯಾಕ್ ಮಾಡ್ತಾ ಇದೀಯಲ್ಲ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ವಿಕ್ರಮ್ ಕೇಳ್ತಾನೆ. ಇವತ್ತು ನಾನು ಹುಟ್ ಬೆಳ್ದಿದ್ ಜಾಗಕ್ಕೆ ಹೋಗ್ತಾ ಇದೀವಿ, ಅವರಿಗೆಲ್ಲ ಇದನ್ ಕೊಡೋಣ ಅಂತ, ಇದನ್ನೆಲ್ಲ ತಗೊಂಡೋಗಿ ಜೀಪ್ ನಲ್ಲಿ ಇಟ್ಬಿಡು ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ವಿಕ್ರಮ್ ಎಲ್ಲಾನು ತಗೊಂಡ್ ಹೋಗ್ತಾನೆ. ಸರಿ ಲಿಖಿತ, ನಾವು ಬರೋದ್ ಲೇಟ್ ಆಗುತ್ತೆ, ನೀನ್ ಹುಷಾರಾಗಿ ಕ್ಲೋಸ್ ಮಾಡ್ಕೊಂಡು ಹೋಗು ಅಂತೇಳಿ ವಿಕ್ರಮ್ ನಡಿ ಹೋಗೋಣ ಅಂತೇಳಿ ವೇದ ವಿಕ್ರಮ್ ಇಬ್ರು ಅಲ್ಲಿಂದ ಹೊರಡ್ತಾರೆ. ವೇದ ಖುಷಿಯಾಗಿರೋದ್ನ ನೋಡಿ, ಏನ್ ಬೇತಾಳ ಇಷ್ಟೊಂದ್ ಖುಷಿಯಾಗಿದ್ಯಾ ಅಂತ ವಿಕ್ರಮ್ ಕೇಳ್ತಾನೆ. ಏನಪ್ಪಾ ನನ್ನ ನಗಾಡೋದು ಬೇಡ್ವಾ, ನಿನ್ ತರ ಮುಖ ಹಿಂಗಿಟ್ಕೊ ಕಣ್ಣಲ್ಲಿ ಧೂಳ್ ಬಿದ್ದಿದೆ ಅಂತ ಹೇಳ್ಬೇಕಾ ಅಂತ ವೇದ ಹೇಳ್ತಾಳೆ. ಎಷ್ಟು ಬೇಕಾದ್ರೂ ಕಾಲೆಳಿಯಮ್ಮ, ಆದ್ರೆ ಇದೇ ರೀತಿ ಖುಷಿ ಖುಷಿಯಾಗಿರು ಅಂತ ವಿಕ್ರಮ್ ಹೇಳ್ತಾನೆ. ನಾನು ನನ್ ತವರ್ ಮನೆಗೆ ಹೋಗ್ತಾ ಇದೀನಿ ವಿಕ್ರಮ್, ಖುಷಿ ಆಗದೆ ಇರುತ್ತ ನಂಗೆ? ನಾನ್ ಬೆಳ್ದಿರೋ ಆಶ್ರಮಕ್ಕೆ ಹೋಗ್ತಾ ಇದೀನಿ ಇವತ್ತು. ನನ್ನಂತ ಅನಾಥೆಗಳಿಗೆ ಆಶ್ರಯ ಕೊಟ್ಟಿರೋ ತಾಣ ಅದು. ಒಂದೊಂದ್ಸಲ ಅಲ್ಲಿರೋದೇ ಬೆಸ್ಟ್ ಅನ್ಸುತ್ತೆ ವಿಕ್ರಮ್. ಅಲ್ಲಿ ಜಾತಿ ಧರ್ಮ, ಮೇಲು ಕೀಳು, ಬಡತನ ಶ್ರೀಮಂತಿಕೆ ಏನು ನೋಡಲ್ಲ, ಎಲ್ಲಾನು ಒಂದೇ. ಅಲ್ಲಿ ಸಿಗೋದ್ ನಿನ್ಗೆ ಪ್ರೀತಿ ವಾತ್ಸಲ್ಯ ಮಾತ್ರ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಅಲ್ಲೊಬ್ರು ಸ್ಪೆಷಲ್ ಪರ್ಸನ್ ಇದಾರೆ, ಜಾನ್ಕಮ್ಮ ಅಂತ. ಅವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ? ಒಂದ್ ಪಕ್ಷ ಇವಾಗ ಹಾಸ್ಪಿಟಲ್ ಅಲ್ಲಿ ಇದಾರಲ್ಲ ವಾರ್ಡನ್ ಲಕ್ಷ್ಮಿ ಅಮ್ಮ, ಅವರು ನಾವ್ ಹಠ ಮಾಡ್ಬೇಕಾದ್ರೆ ಅಥವಾ ಮಾತ್ ಕೇಳಿಲ್ಲ ಅಂದ್ರೆ ಬೈದ್ ಬಿಡ್ತಾ ಇದ್ರು. ಆದ್ರೆ ಜಾನ್ಕಮ್ಮ ಇದಾರಲ್ಲ, ಒಳ್ಳೆ ವ್ಯಕ್ತಿ ಕಣೋ ಅವ್ರು, ಯಾವ್ದೇ ಕಾರಣಕ್ಕೂ ಬೈತಾ ಇರ್ಲಿಲ್ಲ, ಬರೀ ಮುದ್ದು ಮಾಡ್ತಾ ಇದ್ರು. ಅಜ್ಜಿ ಅಂದ್ರೆ ಹಾಗೆ ಅಲ್ವಾ, ತುಂಬಾನೇ ಮುದ್ದು ಅಂತ ವೇದ ಹೇಳ್ತಾಳೆ. ನನ್ಗದೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಂಗ್ ಅಜ್ಜಿ ಇಲ್ವಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ಗೆ ಅಜ್ಜಿನೂ ಇಲ್ವಾ ಅಂದ್ರೆ ಎಲ್ಲಿದ್ದಾರೆ ಅರ್ಥ ಆಗ್ಲಿಲ್ಲ ಅಂತ ವೇದ ಕೇಳ್ತಾಳೆ. ಅವ್ರು ಎಲ್ಲೋದ್ರು ಏನಾದ್ರು ಒಂದು ಗೊತ್ತಿಲ್ಲ, ಬದುಕಿದಾರೋ ಸತ್ತಿದಾರೋ ಅದ್ರ ಬಗ್ಗೆನೂ ಗೊತ್ತಿಲ್ಲ. ಅಪ್ಪ ಆದ್ರೆ ಅಮ್ಮನ್ ಬಗ್ಗೆ ಅವಾಗವಾಗ ಹೇಳೋರು, ಆದ್ರೆ ನಮ್ ತಾತ ಉಗ್ರ ನರಸಿಂಹ, ಅಜ್ಜಿ ಹೆಸರನ್ನೇ ಎತ್ತಿಲ್ಲ ನೋಡಿ ಇದುವರೆಗೂ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಬಿಟ್ಟಾಕು. ಇನ್ನೊಂದೇನ್ ಗೊತ್ತಾ, ಇವತ್ತು ನಾನ್ ಜಾನಕಮ್ಮನ್ ನೋಡ್ಕ್ ಹೋಗ್ತಿರೋ ಕಾರಣ ಎರಡು. ಮೊದಲನೇದು ಲಕ್ಷ್ಮಿ ಅಮ್ಮ ಮತ್ತೆ ಹುಷಾರಾಗಿ ವಾಪಸ್ ಬರ್ತಾ ಇದಾರೆ ಅಂತ ಹೇಳೋಕೆ, ಇನ್ನೊಂದು ಅವ್ರು ಹುಟ್ಟಿದಬ್ಬ ಇವತ್ತು, ಅದಕ್ಕೆ ಮಕ್ಳಿಗೆಲ್ಲ ಸ್ವೀಟ್ಸ್ ಕೊಟ್ಟು ಖುಷಿ ಪಡ್ಸೋಣ ಅಂತ ಹೋಗ್ತಾ ಇದೀನಿ ಅಂತ ವೇದ ಹೇಳ್ತಾಳೆ. ಬೇತಾಳ ನೀನ್ ತುಂಬಾನೇ ಒಳ್ಳೆಯವಳು ಅಂತ ವಿಕ್ರಮ್ ಹೇಳ್ತಾನೆ. ಏನು ಜೋಕ್ ಮಾಡ್ತಾ ಇದೀಯಾ ಅಂತ ವೇದ ಕೇಳ್ತಾಳೆ. ಜೋಕ್ ಅಲ್ಲ ಬೇತಾಳ, ಸೀರಿಯಸ್ ಆಗಿ ಈ ಟೈಮ್ ಅಲ್ಲಿ ಕೃತಜ್ಞತೆ ಭಾವನೆ ಎಷ್ಟ್ ಜನಕ್ಕಿರುತ್ತೆ ಹೇಳು, ಅದು ಈ ಜನರೇಷನ್ ಅಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಸಹಾಯಕ್ಕೆ ಬೆಲೆ ಕಟ್ಬೋದು, ಆದ್ರೆ ಪ್ರೀತಿಗ್ ಬೆಲೆ ಕಟ್ಟಕ್ಕಾಗುತ್ತಾ? ಯಾರು ಇಲ್ಲ ಅಂತ ಅತ್ತಾಗ ಸಾಂತ್ವನ ನೀಡಿದ ಕೈಗಳನ್ನ ಮರೆಯಕ್ಕಾಗಲ್ಲ ಕಣೋ ಅಂತ ವೇದ ಹೇಳ್ತಾಳೆ. ಅಲ್ಲ, ಖುಷಿಯಾಗಿರೋ ಟೈಮ್ ನಲ್ಲಿ ನೀನ್ ಯಾಕೆ ಅಳ್ತಾ ಇರೋದು? ನಿನ್ ಕಣ್ಣಿಗೂ ಕಸ ಬೀಳ್ತಾ, ಆದ್ರೂ ನೀನೇ ಒಂಥರ ಲಕ್ಕಿ, ನಿನ್ಗೆ ಯಾರ್ ಮೂಲಕನಾದ್ರೂ ಪ್ರೀತಿ ಸಿಗ್ತಿದೆ, ಆದ್ರೆ ನನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ವಿಕ್ರಮ್, ಯಾವಾಗ್ಲೂ ಕರಳು ಬಳ್ಳಿಯಿಂದನೇ ಪ್ರೀತಿ ದಕ್ಬೇಕಂತ ಏನಿಲ್ಲ, ಕೆಲವೊಂದ್ಸಲ ಪ್ರೀತಿ ಬೇರೆ ರೂಪದಿಂದನೂ ದಕ್ಕುತ್ತೆ ಅಂತ ವೇದ ಹೇಳ್ತಾಳೆ. ನನ್ನ ಹಣೆಯಲ್ಲಿ ಅದು ಕೂಡ ಬರ್ತಿಲ್ಲ ಬಿಡು, ಯಾರ್ ನನ್ನ ಪ್ರೀತಿಸ್ತಾರೆ ಹೇಳು ಅಂತ ವಿಕ್ರಮ್ ಹೇಳ್ತಾನೆ. ಯಾಕೋ ಯಾವಾಗ್ಲೂ ಹೀಗೆ ಮಾತಾಡ್ತೀಯಾ?
ನಾನಿಲ್ವಾ, ನಾನ್ ನಿನ್ನನ್ನ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿದೆ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಒಳ್ಳೆ ಸ್ನೇಹಿತಾಗಿ ನಾನ್ ನಿನ್ನನ್ನ ತುಂಬಾನೇ ಪ್ರೀತಿಸ್ತೀನಿ ಅಂತ ವೇದ ಹೇಳ್ತಾಳೆ. ಅಷ್ಟೇನಾ ಅಂತ ವಿಕ್ರಮ್ ಕೇಳ್ತಾನೆ. ಅಷ್ಟೇನಾ, ನನ್ನಂತ ಸ್ನೇಹಿತೆ ಈ ಜನ್ಮದಲ್ಲೇ ನಂಗೆ ಯಾರು ಸಿಗಲ್ಲ ಅಂತ ವೇದ ಹೇಳ್ತಾಳೆ. ಫೈನಲಿ ಇಬ್ರು ಆಶ್ರಮಕ್ಕೆ ಬರ್ತಾರೆ. ವೇದ ತುಂಬಾನೇ ಎಮೋಷನಲ್ ಆಗಿ ಹಳೆ ದಿನಗಳೆಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾಳೆ. ಏ ಬೇತಾಳ, ಯಾಕೆ ಅಳ್ತಾ ಇದೀಯಾ, ಏನಾಯ್ತು ಅಂತ ವಿಕ್ರಮ್ ಕೇಳ್ತಾನೆ. ಅಯ್ಯೋ ಅಳ್ತಿಲ್ಲ ವಿಕ್ರಮ್, ನಾನು ನಂಗೆ ಇಲ್ಲಿ ಸಿಗ್ತಾ ಇದ್ದದ್ ಪ್ರೀತಿ, ಮಮತೆ, ಅಕ್ಕರೆ ಎಲ್ಲಾನು ಮೆಲ್ಕ್ ಹಾಕ್ಬಿಟ್ಟೆ. ನಾನ್ ಚಿಕ್ಕವಳಿದ್ದಾಗ ಅಮ್ಮ ಬೇಕು ಅಂತ ತುಂಬಾನೇ ಆಟ ಮಾಡ್ತಾ ಇದ್ದೆ. ಅವಾಗ ಜಾನ್ಕಮ್ಮನೇ ಬಂದು ನಾನೇ ನಿನ್ನಮ್ಮ ಅಂತ ಹೇಳ್ತಾ ಇದ್ರು. ಅವ್ರು ಹೇಳ್ತಾ ಇದ್ದಂಗೆ ನನ್ಗಷ್ಟೇ ಪ್ರೀತಿ ಕೊಡ್ತಾ ಇದ್ರು ಕಣೋ. ಅದಾಗಿದ್ ಸ್ವಲ್ಪ ವರ್ಷಕ್ಕೆ ಹಾಸ್ಪಿಟಲ್ ಅಲ್ಲಿ ಇದಾರಲ್ಲ ಇವಾಗ ವಾರ್ಡನಮ್ಮ, ಅವ್ರು ಬಂದ್ರು. ಅವರು ಅಷ್ಟೇ ನನ್ಗ್ ತಾಯಿ ಪ್ರೀತಿನೇ ಕೊಟ್ಟಿದ್ದು. ಪಾಪ ಇವಾಗ ನೋಡಿದ್ರೆ ಹಾಸ್ಪಿಟಲ್ ಅಲ್ಲಿ ಇದಾರೆ. ಎಲ್ಲಾನು ಒಂದೇ ಸಲ ನೆನ್ಪಾಗ್ಬಿಡ್ತು ಅಂತ ವೇದ ಹೇಳ್ತಾಳೆ. ಇವಾಗ ಬಂದಾಯ್ತಲ್ಲ ಬಾ ಎಲ್ರೂನು ಹೋಗಿ ಮಾತಾಡ್ಸೋಣ ಅಂತೇಳಿ ವಿಕ್ರಮ್ ಒಳಗಡೆ ಕರ್ಕೊಂಡ್ ಹೋಗ್ತಾನೆ. ವೇದ ಹಿಂದೆಯಿಂದ ಬಂದು ಅಜ್ಜಿ ಕಣ್ಮುಚ್ತಾರೆ. ನನಗೆಲ್ಲ ಗೊತ್ತಾಯ್ತು, ವೇದ ತಾನೇ ಇದು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಆಶೀರ್ವಾದ ತಗೊಂಡು ಅದೇಗ್ ಜಾನಕಮ್ಮ ನೀವ್ ಅಷ್ಟು ಬೇಗ ಕಂಡಿಡ್ಬಿಟ್ರಿ ಅಂತ ವೇದ ಹೇಳ್ತಾಳೆ. ಅಯ್ಯೋ ರಾಮ, ನಿನ್ಗೆ ತುತ್ತು ಮಾಡಿ ಊಟ ಮಾಡಿಸ್ತವಳು ನಾನು, ನಿನ್ನ ಸಾಕ್ತವಳು ಬೆಳೆಸ್ತವಳು ನಾನು, ಅಷ್ಟ್ ಬೇಗ ನಿನ್ನ ನನ್ ಮರ್ತ್ ಬಿಡ್ತೀರಾ ಅಂತ ಅಜ್ಜಿ ಹೇಳ್ತಾರೆ. ಎಲ್ರು ಹೇಗಿದ್ದೀರಾ ಅಂತ ಹೇಳ್ತಾ ಇದ್ದಂಗೆ ಮಕ್ಳೆಲ್ಲ ಬಂದು ವೇದನ ಅಪ್ಕೊಂತಾರೆ. ಬನ್ನಿ ನಿಮ್ಗೆಲ್ಲ ನಾನು ಸ್ವೀಟ್ಸ್ ಕೊಡ್ತೀನಿ ಅಂತ ಹೇಳಿ ವೇದ ಎಲ್ರಿಗೂ ಸ್ವೀಟ್ಸ್ ಬಟ್ಟೆ ಎಲ್ಲ ಕೊಡ್ತಾಳೆ. ಹಾಗೆ ಅಜ್ಜಿಗೂನು ಸ್ವೀಟ್ಸ್ ತಿನ್ಸಿ ಬರ್ತ್ಡೇ ವಿಶ್ ಮಾಡ್ತಾಳೆ Veda. Thank you so much ಅಂತೂ ನಾನು ಹುಟ್ಟುಹಬ್ಬ ಅಂತ ನಿನಗ್ ನೆನ್ಪಿದ್ಯಲ್ಲ ಅಷ್ಟೇ ಸಾಕ್ ನನಗೆ ಅಂತ ಅಜ್ಜಿ ಹೇಳ್ತಾರೆ. ನಿನ್ಗೆ ನನ್ ಸ್ಪರ್ಶನೇ ನೆನ್ಪಿದೆ, ನನ್ಗೆ ನೀನ್ ಹುಟ್ಟಿದಬ್ಬ ನೆನ್ಪಿರಲ್ವಾ? ಮತ್ತೆ ಜಾನಕಮ್ಮ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿದೆ ಅಂತ ವೇದ ಕೇಳ್ತಾಳೆ. ಸೆಲೆಬ್ರೇಷನ್ ವಯಸ್ಸಾಯ್ತಲ್ಲಮ್ಮ, ಊರು ಹೋಗು ಅನ್ನುತ್ತೆ, ಕಾಡು ಬಾ ಬಾ ಅನ್ನುತ್ತೆ, ಜಹಾಂಗೀರು ತುಂಬಾನೇ ರುಚಿಯಾಗಿದೆ ಅಮ್ಮ, ಇವತ್ ರಾತ್ರಿ ಶುಗರ್ ಮಾತ್ರ ಜಾಸ್ತಿ ತಗೊಂತೀನಿ, ಇನ್ನೊಂದ್ ಕೊಟ್ಬಿಡೆ ನನ್ಗೆ ಅಂತ ಅಜ್ಜಿ ಹೇಳ್ತಾರೆ. ಜಾನಕಮ್ಮ ಬೇಡ, ಶುಗರ್ ಜಾಸ್ತಿ ಆಗುತ್ತೆ ಅಂತ ವೇದ ಹೇಳ್ತಾಳೆ. ಬೇತಾಳ ಒಂದ್ ತಿನ್ಲಿ ಬಿಡು, ಏನು ಆಗಲ್ಲ, ಇವತ್ತೊಂದಿನ ತಾನೆ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಯಾರಪ್ಪ ನೀನು, ನನ್ ಮೊಮ್ಮಗಳಿಗೆ ಬೇತಾಳ ಅಂತ ಹೇಳೋದು? ಯಾಕೋ ಇತ್ತೀಚೆಗೆ ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಇರು ನೋಡ್ತೀನಿ ಅಂತ ಹೇಳಿ ಅಜ್ಜಿ ಕನ್ನಡಕೆ ಹಾಕೊಂಡು ವಿಕ್ರಮ್ನ ನೋಡ್ತಾರೆ. ಜಾನಕಮ್ಮ ಇವನು ನನ್ ಫ್ರೆಂಡ್ ವಿಕ್ರಮ್ ಅಂತ, ನಾನು ಯಾವಾಗ್ಲೂ ಇವ್ನ್ ಬೆನ್ನಿಂದಾನೆ ಬಿದ್ದಿರ್ತೀನಂತೆ, ಅದಕ್ಕೆ ಅವ್ನ್ ನನ್ಗೆ ಬೇತಾಳ ಅಂತ ಹೆಸರು ಕಟ್ಬಿಟ್ಟಿದ್ದಾನೆ ಅಂತ ವೇದ ಹೇಳ್ತಾಳೆ. ಪರವಾಗಿಲ್ಲ, ಕರೆಕ್ಟ್ ಆಗಿ ಹೆಸರಿಟ್ಟಿದ್ಯಾ, ಚೆನ್ನಾಗ್ ಒಪ್ಪುತ್ತೆ ಅವಳಿಗೆ ಅಂತ ಅಜ್ಜಿ ಹೇಳ್ತಾರೆ. ನೀನು ಶುರು ಮಾಡ್ಬಿಟ್ಟಾ ಅಂತ ವೇದ ಕೇಳ್ತಾಳೆ. ತಮಾಷೆ ಮಾಡ್ದೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ವಿಕ್ರಮ್ ಇವರೇ ನಂಗೆ ಜೀವ ಕೊಟ್ಟಿರೋ ಮೊದಲನೇ ತಾಯಿ, ನನ್ ಪ್ರೀತಿಯ ಜಾನಕಮ್ಮ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಬಂದು ಅವ್ರ ಆಶೀರ್ವಾದ ತಗೊಂತಾನೆ. ಅವ್ನ್ ಕಾಲ್ ಮುಟ್ತಾ ಇದ್ದಂಗೆ ಅಜ್ಜಿಗೆ ಇವನೇ ನನ್ ಮೊಮ್ಮಗ ಅಂತ ಫೀಲ್ ಶುರು ಆಗುತ್ತೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.